Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ ವಿಶೇಷವಾದ mosaranna ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ಒಂದು ಲೋಟ ಅಕ್ಕಿನ ತೆಗೆದು ತೊಳೆದು ನೆನೆ ಹಾಕಿ ಅನ್ನನ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಅನ್ನ ಮಾಡ್ಕೊಳ್ಳಿ, ಈ ಥರ ಆಗುತ್ತೆ ಅನ್ನ. ನಂತರ ಅದಕ್ಕೆ ನಾವು 1.75 ಲೋಟದಷ್ಟು ನೀರು ಹಾಕೋಣ. ಬಿಸಿ ಅನ್ನಕ್ಕೆ ಈ ಥರ ನೀರು ಹಾಕಿ, ಇದೇ ಮೇಯ್ನ್ tips mosaranna ಮಾಡೋದಕ್ಕೆ. ನೀವು ಸಂಜೆ ತನಕ mosaranna ಇಟ್ಟರೆ ಗಟ್ಟಿ ಆಗಬಾರ್ದು ಅಂದರೆ ಈ ಥರ ಮಾಡಬೇಕು. ನಂತರ ಅದೊಂದು ಸೈಡಲ್ಲಿ ಇಡೋಣ. ಒಗ್ಗರಣೆಗೆ ಒಂದು ಬೌಲ್ ಎಣ್ಣೆ, ಸಾಸಿವೆ, ಜೀರಿಗೆ, ಒಂದು ಗರಿ ಕರಿಬೇವು ಸೊಪ್ಪು, ಒಂದು ಒಣಮೆಣ್ಸಿನ್ಕಾಯಿ, ದ್ರಾಕ್ಷಿ, ಸ್ವಲ್ಪ ಮೆಣಸು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಶುಂಠಿಯನ್ನು ತಗೊಳ್ಳೋಣ ಒಗ್ಗರಣೆಗೆ, ಸ್ವಲ್ಪ ಇಂಗು, ನಂತರ ಸ್ವಲ್ಪ ದಾಳಿಂಬೆ, ಒಂದು ಅರ್ಧ ಬೌಲಷ್ಟಾದರೆ ತಗೊಂಡು. ನಂತರ ನೋಡಿ, ಅನ್ನನ ಈ ಥರ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಇದು ನೆಕ್ಸ್ಟ್ tips mosaranna ಮಾಡೋದಕ್ಕೆ. ನೀರಲ್ಲಿ ನೆನೆ ಹಾಕಿರ್ತೀವಲ್ಲ, ಈ ಅನ್ನನ ಸ್ವಲ್ಪ ನಿಮಗೆ ಯಾವ ಹದಕ್ಕೆ ಬೇಕು ಅನ್ನ ಆ ಥರ ಸ್ಮ್ಯಾಶ್ ಮಾಡ್ಕೊಂಡ್ರೆ ಸಾಕು. ಅಂದರೆ ಸ್ವಲ್ಪ ಅಗ್ಳಗ್ಲಂಗೂ ಇರಬೇಕು, ಸ್ವಲ್ಪ ತುಂಬ ತೆಳುಗೂ ಬೇಡ, ಆ ಥರ ಮಾಡ್ಕೊಂಡ್ರೆ ಸಾಕು. ಆಮೇಲೆ ಒಂದು ಲೋಟದಷ್ಟು ಗಟ್ಟಿ mosaranna ತಗೊಂಡ್ರೆ ಸಾಕು. ನಂತರ ಒಗ್ಗರಣೆಗೆ ಇಡೋಣ. ಒಂದು ಬಾಣಲಿಗೆ ಸ್ವಲ್ಪ ಕಾಯಕ್ಕಿಡಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ. ನೋಡಿ, ಈಗ ಬೇಸಿಗೆ ಬಂತಲ್ವ, ಈ ಥರ mosaranna ತುಂಬಾ ಯೂಸ್ ಆಗುತ್ತೆ. ಯಾವಾಗಲೂ ಖಾರನೇ ತಿಂದು ಬೇಜಾರಾಗಿದ್ದರೆ ಅಪರೂಪಕ್ಕೆ ಈ ಥರ ಒಂದು ಸಲ mosaranna ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಎಣ್ಣೆ ಕಾದ ನಂತರ ಸ್ವಲ್ಪ ಇಂಗನ್ನು ಹಾಕಿ, ಮತ್ತು ಸಾಸಿವೆ, ಜೀರಿಗೆ, ನಂತರ ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಮತ್ತು ಒಣಮೆಣ್ಸಿನ್ಕಾಯಿ, ಮತ್ತು ಜಜ್ಜಿಟ್ಕೊಂಡಿರೋಂಥ ಶುಂಠಿ ಮತ್ತು ಮೆಣಸನ್ನು ಕುಟ್ಟಿಟ್ಕೊಂಡಿರೋದನ್ನು ಹಾಕೋಣ. ನೋಡಿ, ಅನ್ನ ಸ್ಮ್ಯಾಶ್ ಮಾಡೋದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಮತ್ತು mosaranna ಹಾಕಿ, ಒಂದು ಲೋಟ ಮೊಸರು ಸಾಕು. ನಾವು ಈ ಥರ ಮಾಡ್ಕೊಳ್ಳೋದ್ರಿಂದ ನಮ್ಮ ಮೊಸರೂ ಜಾಸ್ತಿ ಇಡ್ಸಲ್ಲ. ಹಾಲಂತೂ ಹಾಕಲೇಬೇಡಿ, ಹಾಲು ಹಾಕಿದ್ರೆ mosaranna ಗಟ್ಟಿ ಆಗುತ್ತೆ. ಈ ಮೆಥಡಲ್ಲಿ ಮಾಡಿ ನೀವು ಎಷ್ಟೋ ತನಕ ಇಟ್ಟರು mosaranna ನಾವು ಹೇಗೆ ಕಲಸಿರ್ತೀವಿ ಹಾಗೇ ಇರುತ್ತೆ. ನಂತರ ಒಗ್ಗರಣೆ ಮಾಡ್ಕೊಂಡಿರೋದನ್ನು mosaranna ಅದಕ್ಕೆ ಹಾಕಿ, ನಂತರ ಇದಕ್ಕೆ ಸ್ವಲ್ಪ ಎಲ್ಲದಕ್ಕೂ ಚೆನ್ನಾಗಿ ಕಲಸಿ, ಅದಕ್ಕೆ ದಾಳಿಂಬೆನ ಬಿಡಿಸಿಟ್ಕೊಂಡ್ರಂಥ ಒಂದು ಅರ್ಧ ಬೌಲಷ್ಟು ದಾಳಿಂಬೆನ ಹಾಕಿ. ದ್ರಾಕ್ಷಿನೂ ಅಷ್ಟೇ ತೊಳೆದು ಈ ಥರ ಎರಡೆರಡು ಭಾಗ ಮಾಡ್ಕೊಂಡಿರ್ತೀನಿ. ನೀವು ಬೇಕಾದ್ರೆ ದ್ರಾಕ್ಷಿ ಉಂಡೆ ಥರ ಹಾಕಿದ್ರು ಏನೂ ಪರವಾಗಿಲ್ಲ, ಹಿಂಗೆ ಹಾಕಲಿ. ನೀವು ದ್ರಾಕ್ಷಿ ಗೋಡಂಬಿ, ದ್ರಾಕ್ಷಿ ಮತ್ತು ಇದಿಲ್ಲ ಅಂದ್ರೂ ದಾಳಿಂಬೆ ಇಲ್ಲ ಅಂದ್ರೂ ಹಾಗೆ ಮಾಡ್ಬೋದು. ಮತ್ತು ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿರೋಂಥದ್ದನ್ನು ಚೆನ್ನಾಗಿ ಹಾಕಿ ಕಲಸಿ. ನಿಮಗೆ ಗಟ್ಟಿ ಆಯಿತು ಅಂದರೆ ಸ್ವಲ್ಪ ಬೇಕಾದರೆ ಇದಕ್ಕೆ ನೀರನ್ನು ಹಾಕೋಬೋದು. ನಾವು ಮೊಸರು ತಗೊಂಡಿರ್ತೀವಲ್ಲ ಲೋಟ, ಅದಕ್ಕೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿ ನಿಮಗೆ ಎಷ್ಟು ತೆಳು ಬೇಕೋ ಅಷ್ಟು ನೀರು ಹಾಕೊಂಡ್ರೆ ಸಾಕು.
ನೋಡಿ, ಈ ಥರ ಆಗುತ್ತೆ mosaranna. ಇದು ಅಷ್ಟೇ ತುಂಬಾ ಟೇಸ್ಟಿಯಾಗಿರುತ್ತೆ. ನಿಮಗೆ ರುಚಿಗೆ ತಕ್ಕಷ್ಟು ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಇದು ಸಂಜೆ ತನಕ ಇಟ್ಟರು ಹೀಗೆ ಇರುತ್ತೆ mosaranna. ನೋಡಿ, mosaranna ರೆಡಿ ಆಯಿತು. ಈ mosaranna ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Okay, bye.